ಹೋಳಿ ಹಬ್ಬದಂದು ಪೌರಾಣಿಕ ಹಿನ್ನೆಲೆಯ SHIRAHATTI ಹುಲುಗಾಮನ ಮೆರವಣಿಗೆ. GADAG ಜಿಲ್ಲೆಯ SHIRAHATTI ಪಟ್ಟಣದಲ್ಲಿ ಹೋಳಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಪೌರಾಣಿಕ ಹಿನ್ನೆಲೆಯ ರೂಪದಲ್ಲಿ ಆಚರಿಸಲ್ಪಡುವ ಹುಲುಗಾಮನ ಮೆರವಣಿಗೆಗೆ ಹೋಳಿ ಹಬ್ಬದ ದಿನ ಪಟ್ಟಣದ ಮಹರ್ಷಿ ವಾಲ್ಮೀಕಿ ವೃತ್ತದಲ್ಲಿ ವಿವಿಧ ಸಮಾಜದವರು ಹಾಗೂ ಓಣಿಗಳ ಪ್ರಮುಖರು ಭತ್ತದ ಹುಲ್ಲಿನಿಂದ ವಿಶೇಷವಾಗಿ ಹುಲುಗಾಮನ ಅಂದರೆ ಕಾಮನ ಮೂರ್ತಿಯನ್ನು ನಿರ್ಮಾಣ ಮಾಡಿ ತಲೆಗೆ ಪೇಟ, ರಾಜ ಪೋಷಾಕು, ರತ್ನಹಾರಗಳು, ಬಿಲ್ಲೆ, ಕವಚ ಸೇರಿದಂತೆ ವಿವಿಧ ಆಭರಣಗಳನ್ನು ಹಾಕಿ ಹುಲುಗಾಮನ ರೂಪ ನೀಡುತ್ತಾರೆ.
ಸಾರವಿದು ಯುಗ ಯುಗದ ಕಣಕಣದಿ, ಸೃಷ್ಟಿಯ ದರ್ಪಣದಿ, ವೇದಗಳ ಪಾಠ ಪಾರವು. ಧರ್ಮದ ಚರಿತ್ರೆ ಇದು, ದೇವರ ಭಾಷೆ ಇದು, ಕಾಲಗಳ ಇತಿಹಾಸದ ಪ್ರಮಾಣವಿದು.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಕೃಷ್ಣನ ಮಹಿಮೆ ಇದು, ಗೀತೆಯ ಗರಿಮೆ ಇದು, ಗ್ರಂಥಗಳ ಗ್ರಂಥವಿದು ಶ್ರೇಷ್ಠವು, ವಿಶ್ವದ ಕಲ್ಯಾಣವು.
ನಂತರ ಬೇವಿನ ಮರದ ಟೊಂಗೆ, ತಪ್ಪಲು ಸೇರಿದಂತೆ ವಿವಿಧ ರೀತಿಯಲ್ಲಿ ಬಂಡಿಯನ್ನು ಅಲಂಕಾರ ಮಾಡಿದ ನಂತರ ಮಹರ್ಷಿ ವಾಲ್ಮೀಕಿ ವೃತ್ತದಿಂದ ಪ್ರಾರಂಭಗೊಳ್ಳುವ ಐತಿಹಾಸಿಕ ಹುಲುಗಾಮನ ಮೆರವಣಿಗೆ ಅಂದರೆ ಕಾಮನ ಮೆರವಣಿಗೆ ರಾತ್ರಿಯೆಲ್ಲ ಯುವಕರ ಹಲಗೆಯ ಸದ್ದಿನೊಂದಿಗೆ ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಸಂಚರಿಸಿ ಬೆಳಿಗ್ಗೆ ಪುನಃ ಐದು ಗಂಟೆ ಸಮಯದಲ್ಲಿ ಅದೇ ಸ್ಥಳದಲ್ಲಿ ಆಗಮಿಸಿದ ನಂತರ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳೊಂದಿಗೆ ಹುಲುಗಾಮನ ಅಂದರೆ ಕಾಮನ ದಹನ ಮಾಡುತ್ತಾರೆ. ಅದೆಷ್ಟೋ ವರ್ಷಗಳಿಂದ ಐತಿಹಾಸಿಕ ಹುಲುಗಾಮನ ಮೆರವಣಿಗೆಯು SHIRAHATTI ಪಟ್ಟಣದಲ್ಲಿ ನಡೆಯುತ್ತಾ ಬರುತ್ತಾ ಇದ್ದು, KARNATAKAದಲ್ಲಿ ವಿಶೇಷ ಹೋಳಿ ಆಚರಣೆಗೆ ಹೆಸರುವಾಸಿಯಾಗಿದೆ. ಮತ್ತಷ್ಟು ವಿಶೇಷ ಮಾಹಿತಿಗಾಗಿ KARUNADA JANA YouTube channel subscribe ಮಾಡಿ ಬೆಂಬಲಿಸಿ. ನಮಸ್ಕಾರ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.